ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನಾಗ್ತದ ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮಂತ. ನಮಗೆ ಎಲ್ಲರಿಗೂ ನಿನ್ನೆ ಬ್ಲಾಗ್ ಹೆಂಗೆ ಅನ್ನಿಸ್ತು? ಫೈನಲಿ ಫೈನಲಿ ನೋಡ್ರಿ, ಹೊಸ ಕಿರಾಯಿ ಮನೆಗೆ ನಾವು ಬಂದೇ ಬಿಟ್ವಿ. ನಮ್ಮ ಸ್ವಂತ ಮನೆ ಅನ್ನಲ್ಲ, ಬಟ್ ನೀವೆಲ್ಲರೂ ಇಷ್ಟೊಂದು ಕಂಗ್ರ್ಯಾಚುಲೇಷನ್ ಹೇಳಿದ್, ಇಷ್ಟೊಂದು ವಿಶ್ ಮಾಡಿರೋದಕ್ಕೋಸ್ಕರ thank you so much. ನಿಮ್ಮ ಆಶೀರ್ವಾದ ಇತ್ತಂದ್ರ ನೋಡಮ್ರಿ, ತಗೊಂಡೇ ಬಿಡಮ್ರಿ ಅಂತಂದು ಮನಿ. ಹೌದಾ? ನಿಮ್ದೆಲ್ಲರ ಸಪೋರ್ಟ್, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaದ ಮ್ಯಾಗ ಇರಲಿ. ನಾ ಖರೆ ಹೇಳ್ತೀನಿ, ಆ ದೇವ್ರಿಗೆ ಅದೇ ಬೇಡ್ಕೊಳತ್ತೀನಿ, ಇವ್ರು ಎಲ್ಲರದು ವಿಶ್ ಖರೆ ಆಲಪ್ಪ ದೇವ್ರಿ ಅಂತ ಕೇಸಿನ ನಾವು ಒಂದು ಸುಮ್ಮ ಮನಿ ತಗೊಂಡೇ ಬಿಡಮ್ಮ ಅಂತ ಕೇಸಿನ. ನೋಡಮ್ರಿ ನಾ ಏನೇನು ಆತದ. ಇನ್ನ ಮಕ್ಕಳ ಎಜುಕೇಷನ್ ಅದ, ಲೈಫ್ನಾಗ ಭಾಳ ಅಪ್ಸ್ ಅಂಡ್ ಡೌನ್ಗಳು ನಡೆದ, ರೊಕ್ಕ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಬೇರೆ ಆಗ್ಲಕತ್ತದ್ರಿ. ಇನ್ನ ಏನೇನು ಆಗ್ತದೆ ಏನೇನಿಲ್ಲ ಅಂತ ಕೇಸಿ ನಮ್ಮ ಮನೆ ನೋಡಿ ಫುಲ್ ಇನ್ನ ಏನಾಗಲಿ ಎದ್ದು ಚಿಕ್ಕು ಮಿಕ್ಕು ನಾವೆಲ್ಲರೂ ಈಗ ಬಡ ಬಡ ಈಗ ಮೂರು ಮಂದಿ ಕಲ್ತ್ ಕೇಸಿನ ಎಲ್ಲ ಸೆಟಪ್ ಮಾಡ್ಕೋತೀವಿ. ರಾತ್ರಿ ಮಾಡಿದ ಪಲ್ಯ ಹ್ಯಾಂಗ ಅದ ನೋಡ್ರಿ, ಹಂಗೆ ಅದ. ಈಗ ಹಿಟ್ಟು ತೊಗೊಂಡ್ ಕೇಸಿನ ನೋಡ್ದ ನಾ ಹಿಟ್ಟ ನಮ್ಮ ಮನೆ ಫ್ರಿಜ್ ಇಲ್ಲಲ್ರಿ. ಈಗ ರೀ ಹಿಟ್ಟು ನೋಡ್ರಿ, ಈಗ ಫುಲ್ ಖರಾಬ್ ಆಗ್ಬಿಟ್ಟದ್ರಿ. ಈಗ ಏನು ಉಳ್ದಿಲ್ಲ. ಇದು ಗೋಧಿ ಬೀಸ್ಕೊಂಡ್ ಬರ್ಬೇಕಂತ ಕೇಸಿಂದ ತಗೊಂಡಿದ್ದಿತ್ತಲ್ರಿ ಈಗ ಹಿಟ್ಟಿಗ. ನಂಗೆ ಖರೆ ಹೇಳ್ತೀನಿ, ನನ್ಗೆ ಇಷ್ಟು ತ್ರಾಸ ಆಗ್ಲಕತ್ತ ಇದಕ್ಕೆ ನೋಡಿ ನನಗೆ ಇನ್ನೊಂದು ಇಷ್ಟ ಇನ್ನೊಂದು ತ್ರಾಸ ಆಲತ್. ನಾ ಸುಮ್ ಚಪಾತಿನೇ ಮಾಡಿ ಇಡ್ಲಿಲ್ಲಲ್ಲಪ್ಪ, ಸುಮ್ ಗರಂ ಮಾಡ್ರಿ ಉಣ್ತಿದ್ವಲ್ಲ ಅಂತ ಕೇಸಿ. ಆದ್ರ ಹಿಮ್ಮತ್ ಇದ್ದಿದ್ದಿಲ್ರಿ ನನ್ನ ಬಲ್ಲಿ ಏನು ಭೀ ಮಾಡ್ಬೇಕಂದ್ರೆ. ಸಂತೋಷ್ ನನ್ನ ಮುಖ ನೋಡ್ಕೇಸಿಂದ ಬ್ಯಾಡ ಅಂಬಿಕಾ, ನೀನು ಮಾಡೋದೇ ಬ್ಯಾಡ, ನೀ ಸುಮ್ ಗಪ್ಪ, ನೀವು ಎರಡು ಚಪಾತಿನೇ ಮಾಡ್ಕೊಡು ಮಮ್ಮಿ ಅನ್ನ ಅವನಿಗೆ ಬೈದಾರ ಅವ್ರ ಪಪ್ಪ. ಬೈದಾರಿ ನಿಮ್ಮ ಪಪ್ಪ? ಆಕಿಗೆ ಆರಾಮಿಲ್ಲ, ನಾಟಕ ನಡೆಸ್ತಾನೆ, ಬರ್ಗರು ತಿಂದಿದ್ದೆ, ಅನ್ನ ಸಾರದ ಎಲ್ಲದ, ಗಪ್ಪ ಊಟ ಮಾಡಿ ಏನು ಮಾಡ್ಬೇಡ ಅಂಬಿಕಾ, ನೀ ಗಪ್ಪ ಮಕ್ಕೋದ್ಕೆ ಸ್ವಲ್ಪ ಪಪ್ಪ ಹಾಸಿಗೆ ಹಾಕಿ ಮಗಸ ಬಿಟ್ಟಿದ್ರು ನನಗೆ. ಏನು ಮಾಡಲಿ ಪಾಪ ಅವನು ಏನೇನಂತ ಮಾಡ್ಬೇಕು ಏನೇನು. ಮುಂಜಾನೆ ಭೀ ಅವ್ರು ಅದೇ ಲತ್ತರು, ಏನು ಹೇಳಕ್ ಹೋಗ್ಬೇಡ, ಏನು ಮಾಡಕ್ ಹೋಗ್ಬೇಡ, ಆರಾಮ್ಸೆ ಮಕ್ಕೋರಿ ಮಧ್ಯಾಹ್ನ ಆಮ್ಯಾಗ ಎದ್ ಕೇಸಿಂದ ಊಟ ಮಾಡ್ರಿ ನೀವು ಅಂತಂದ್ರು. ಹಿಟ್ಟು ನೋಡಿದ್ರೆ ಹಿಂಗೆ ಖರಾಬಾಗಿ ಹೋಗ್ಯದ. ಪಲ್ಯ ಒಂದು ಸ್ವಲ್ಪ ಗರಂ ಮಾಡಿ ಇಟ್ಟೀನಿ. ನೋಡಮ್ ಇನ್ನ ಏನೇನು ಆಗ್ತದ ಏನೇನು ಸುದ್ದಿ ಅಂತ ಕೇಸಿರ. ಕೂಲರ್ ಒಂದು ಇಡ್ಬೇಕಂತ ಕೇಸಿ ಓನರ ಫೋನ್ ಮಾಡಿ, ಇನ್ನ ಬರ್ತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ. ನೋಡಮ್ ಬರ್ರಿ ಏನೇನು ಆಗ್ತದ.
ನೋಡಿ, ಈಗ ನಮ್ಮ ಮಮ್ಮಿ ಕಲ್ಲಂಗಡಿ ಕಟ್ ಮಾಡ್ಲತ್ತಾಳ.
ನೋಡಮ್ರಿ ಹೆಂಗದ ಒಳಗೆ ಏನಂತ.
2000 later. Full ರಸೀಲ ರಸೀಲ ರಸೀಲ.
ಚಂದ ಅದ ನೋಡ್ರಿ. ಹಂಗೇನಿಲ್ಲ, ನಡೀತತ್ತು. ಅವತ್ತಿಂದ ಏನೋ ಚಂದ ಇತ್ತಲ್ಲ?
ಯಾವ್ದು ಅದು?
ಅವತ್ತಿಂದ ಏನೋ.
ಹಾಂ, ಒಂದು ಸ್ಕ್ವೇರ್ ಶೇಪ್ನಾಗ ಕಟ್ ಮಾಡ್ಕೊಡು. ಒಂದು ಸ್ಕ್ವೇರ್ ಶೇಪ್ನಾಗ, ಸ್ಕ್ವೇರ್ ಸ್ಕ್ವೇರ್. ನೋಡಂಗ ದಿನ ಹಂಗಿರ್ತದ. ಹ್ಞೂ.
ಅದು ಹೆಂಗ ಮಾಡ್ತಾರಲ್ಲ ಹಿಂಗೆ ದಿಲ್ ಶೇಪ್ನಾಗಿಂದು.
ಹಂಗ ಅದು ಸ್ವಲ್ಪ ಸ್ವಲ್ಪ ಎಲ್ಲ ಹೆಂಗ ದಿಲ್ ಶೇಪ್ನಾಗ ಹಿಂಗೆ ಕಟ್ ಮಾಡ್ಬೇಕು ಮತ್ತು ಒಂದು ಒಂದು ಹಿಂಗೆ ಪೀಸ್ ಹಾಕಿ ಹಂಗೆ ಇಡ್ಬೇಕು.
ಏರ್ಲಾಕ್ ಬಿಡು, ಸುಮ್ಮನೆ ನಮ್ಗೆ ತಿನ್ನೋದ್ರ ಮತ್ಲಬ ಅದ.
<laughs> ನಾವ್ ತಿಂತೀವಿ.
ಕಟ್ ಮಾಡಿ ನೋಡ್ರಿ. ಈಗ ಕಲ್ಲಂಗಡಿ ಕಟ್ ಮಾಡ್ಕೊಂಡು ಈಗ ಮೂರು ಮಂದಿ ಕಲ್ತ್ ಕೇಸಿಂದ ಈಗ ಬೆಳಗ್ಗೆದಿದ್ದು ನಮ್ಮ ನಾಷ್ಟ ಇದೆ ನೋಡ್ರಿ ಇವತ್ತಿನ. ಓಕೆ ಚಿಕ್ಕು ಮಿಕ್ಕು, ಹಾಂ ಚಲೋ ಕಲ್ಲಂಗಡಿ ತಿನ್ರಮ್ಮ. ಹಾಂ ರೋ, ಎಲ್ಲಾನು ಮಾಡ್ತೀನಿ. ಈಗ ತಿನ್ರಿ, ತಿನ್ಬೇಕ ಒಂದಿಷ್ಟು ಕಿಚನ್ ಸೆಟ್ ಮಾಡ್ಕೊಂಬಿ ಒಂದಿಷ್ಟು ಕೆಲಸ ಮಾಡ್ಕೊಂಡು ಆಮ್ಯಾಗ ಅಡುಗೆ ಮಾಡ್ತೀನಿ. ಇದು ತಿನ್ನನ ತಿನ್ನು. ಹಾಂ ಸರಿ ತಿನ್ರಿ ಇಬ್ರು. ಈಗ ನೋಡ್ರಿ, ನಮ್ಮ ಚಿಕ್ಕು ಮಿಕ್ಕು ಅಣ್ಣ ಇಬ್ರು ಕಲ್ತ್ ಕೇಸಿಂದ್ರ ಕೆಲಸ ಮಾಡಕತ್ತಾರ. ನಾ ಏನು ಮಾಡೀನಿ ಅಂದ್ರೆ ಎಲ್ಲ ಚಂದನತಿಗ ಕಸ ಗುಡಿಸ್ಕೊಂಡಿನಿ, ಎಲ್ಲ ಸಾಮಾನುಗಳು ಒತ್ತಟ್ ಒತ್ತಟ್ ಇಟ್ಟೀನಿ. ಈಗ ಒಂಜರ ಕಿಂಗ್ ಸೈಡಿಗೆ ಇಟ್ಟೀನಿ ರೀ. ಆದಂಗೆ ಆದಂಗೆ ಮಾಡ್ಕೊತೀನಿ, ಯಾಕಂದ್ರೆ ಸುಮ್ಮನೆ ಮತ್ತು ನನಗೂ ಆರಾಮ್ ತಪ್ಪದಂದ್ರೆ ಸಂತೋಷ ಅದೇ ಎಲ್ಲ ಥರ ಸುಮ್ಮನೆ ಬ್ಯಾಡಪ್ಪ ಅಂತ ಕೇಸಿನ ಆದಂಗೆ ಆದಂಗೆ ಚಂದ ಚಂದ ಏನಂತಾರೆ ಸಣ್ಣ ಸಣ್ಣ ಸಾಮಾನುಗಳೆಲ್ಲ ಬಡ ಬಡ ಸೆಟ್ ಮಾಡ್ಕೊತೀನಿ. ಈಗ ಇಷ್ಟು ಕಸ ಗುಡಿಸ್ಕೊಂಡೀನಿ ನೋಡ್ರಿ ಮನೀದೀಗ ಚಂದ ನೀಟಾಗಿ ಕಸ ಗುಡಿಸ್ಕೊಂಡಿನಿ, ಎಲ್ಲ ಮಾಡ್ಕೊಂಡಿನಿ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಭಾಂಡೆ ತಿಕ್ಲತ್ತೀನಿ. ಇದು ಸ್ಟ್ಯಾಂಡಿಗೆ ಒಂದು ಜರ ತೊಳೆದ ಕೇಸಿಂದ ಬಡ ಬಡ ಇಟ್ಬಿಡ್ತೀನಿ ನೋಡ್ರಿ. ಈ ಕಡೆ ಎಲ್ಲ ತೊಳ್ಕೊಂಡಿನಿ ನೀಟ್ ಆ್ಯಂಡ್ ಕ್ಲೀನ್ ಎಕ್ದಮ್ ಮಸ್ತ್ ಅನ್ನತ್ತ. ಈಗ ಮಾಡಂಬರ್ರಿ ಈಗ ಬಡ ಬಡ.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಭಾಂಡ ತೊಳಿತಾಳ, ಯಾಕಂದ್ರೆ ನಾವು ಪ್ಯಾಕ್ ಮಾಡಿ ಇಟ್ಟಿದ್ವಿ, ಅದಕ್ಕೆ ಏನು ಜಮ್ಸ್ ಹೋಗಿರ್ಬೇಕು.
ವಾಪಸ್ ಇಟ್ಬಿಡ್ತೀನಿ. ಹೌದು ಅಲ್ಲೇ ಎಲ್ಲ ತೊಳ್ಕೊಂಡೇ ಬಂದೀನಿ ಅಂದ್ರೆ ಭೀ ಸುಮ್ಮನೆ ಒಂದೊಂದ್ಸಲ ತೊಳ್ತೀನಿ.
ಸೇಫ್ಟಿ.
ಹಾಂ ನೋಡ್ರಿ, ಚಿಕ್ಕು ಮ್ಯಾಗ ನೋಡ್ರಿ ಕೂಲರ್ ಏರ್ಸಕತ್ತಾರ ನೋಡ್ರಿ. ಈಗ ಈ ಕೂಲರ್ ಸೇರ್ಸೋ ಚಕ್ಕರ್ದಾಗ ನೋಡ್ರಿ ಈಗ 200 ರೂಪಾಯಿ ಮತ್ತೆ ಎಷ್ಟ ತೋಲತ್ತಾರ ನೋಡ್ರಿ. ಏನ್ ಮಾಡ್ಬೇಕಪ್ಪ, ಹಣಿವಾರಿ ಖರಾಬ್ ಅದ ಬರ್ರಿ ನಮ್ಮದೀಗ. ಎದಕ್ಕ? अभी रुक जा, अभी रुक जा, अभी 2 मिनट उनको रखने तो दे पहले.
हाइट कम है ना क्या इसकी? ये भी लगता है चेंज करना।
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಹಿಟ್ಟು ನಾದಲ್ತಾಳ.
ಈಗ ಎಲ್ಲ ಭಾಂಡದು ಎಲ್ಲ ತೊಳೆದೈತೆ ನೋಡ್ರಿ. ಈಗ ಸ್ವಲ್ಪ ಹಿಟ್ಟು ನಾದ್ಲತ್ತೀನಿ, ಯಾಕಂದ್ರೆ ರಾತ್ರಿ ಹಿಟ್ಟು ಪೂರಾ ಖರಾಬ್ ಐತು, ಒಕ್ಕಟ ಬಿಟ್ಟು. ಅದಕ್ಕೆ ಮತ್ತೆ ಏನು ಮಾಡ್ಲಿ ರೀ, ಗರ್ಮಿ ಒಂದು ಭಾಳ ಅದ. ಚಿಕ್ಕು ಮುಕ್ಕು ಹಶುವಾಗದ ಮಮ್ಮಿ ಎಲ್ಲ ಥರ ಎದ್ವಾಗ ಕಲ್ಲಂಗಡಿದು ತಿಂದಿದ್ರು ಅವರು. ಇನ್ನು ಈಗ ಏನಂದ್ರೆ ಓನರ್ ಅಣ್ಣ ವೈನಿ ಇಬ್ರು ಬಂದಿದ್ರು. ಸೊ ಈಗ ಹೋಗಲ್ ಹೊಲ್ ಕೂಲರ್ದೆಲ್ಲ ಮಾಡಿ.
ಮತ್ತೆ ಯಾರು ಬಂದಿರು?
ಅವ್ರ ಮಗಳು ಬಂದಿರು. ದೀಪ್ತಿ ಇಲ್ಲ ಆಕಿನ ಹೆಸರು?
ದೀಪ್ ಏನೋ ಇತ್ತ ಬಿಡು, ಅದ ಚಲ್ಲೆ.
ದೀಕ್ಷಾ.
ಹಾ, ದೀಪ್ नहीं नहीं.
ದೀಕ್ಷಾ ದೀಪ್ತಿ ಏನೋ ಇತ್ತು ನೋಡಕಿನ ಹೆಸರು. ಭಾಳ ಕ್ಯೂಟ್ ಇದ್ದಿದ್ದು, ಭಾಳ ಬೇಬಿ ಡಾಲ್ ಇದ್ದಂಗೆ ಇದ್ದೇವು ನೋಡಮ್.
5 ವರ್ಷ ಇದ್ದಿರ್ಬೇಕಲ್ಲ ಅದು.
ಏ ಇಲ್ಲ, ಒಂದ್ 2 ವರ್ಷನಾಗ ಇದ್ದಿರ್ಬೇಕು. ಆಕಿ ಕ್ಯಾಲಿಕಿತ ಸಣ್ಣ ಆಕಿ ಆಕಿ.
ಆಕಿ ಬಂದಿ
ಬಂದಾಗ ತೋರಿಸ್ತೀನಿ. ಗಡಬಡ್ದಾಗ ನಾ ತೋರಿಸ್ಲಿಲ್ಲ ಅವ್ರಿಗೆ, ಯಾಕಂದ್ರೆ ಫಸ್ಟ್ ಯಾರಿಗೂ ಹಿಂಗೆ ತಗೋಬಾರ್ದಲ್ರಿ, ಕೇಳಿ ಮಾಡಿ ತಗೋಬೇಕಲ್ಲ. ಅಷ್ಟೊಂದ್ ದಿನ ಅಷ್ಟು ಕ್ಲೋಸ್ನು ಆಗಿಲ್ಲ, ಏನಿಲ್ಲ, ಸುಮ್ಮನೆ ಎದಕ್ಕಂತ ಕೇಸಿಂದ ತಗೋಲಿಲ್ಲ. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಈಗ ಬಡ ಬಡ ಈಗ ಅಡುಗೆ ಮಾಡ್ಕೊತೀನಿ.
ಆಕೆಗೆ ನಾ ಒಂದು ಬಿಸ್ಕೆಟ್ ಕೊಟ್ಟಿನಿ. ಆಕೆ ಹಿಂಗೆ ಬಂದಳ, ಅವ್ರ ಪಾಪ ಹೇಳ thank you ಬೋಲೋ ಭಯ್ಯಾಕೋ, thank you ಹಂಗೆ ಹೇಳ ಇಲ್ಲ ಮಮ್ಮಿ.
ಈಗ ನೋಡ್ರಿ, ನಾನು ಚಪಾತಿ ಮಾಡ್ಕೊಲತ್ತೀನಿ ಈಗ ಬಡ ಬಡ. ನಾನು ಈಗ ಚಪಾತಿ ಲಟಾಸ್ಕೊತೀನಿ. ನಮ್ಮ ಮನೆಗೆ ಹೋಗ್ಯಾರ ಚಿಕ್ಕು ಮಿಕ್ಕು. ಚಿಕ್ಕು ಮಿಕ್ಕು ಆ ಮನೆಗೆ ಹೋಗ್ಯಾರ. ಯಾಕಂದ್ರೆ ಅಲ್ಲಿ ನಾನು ಬೆಡ್ಶೀಟ್ಗಳು ಒಣಗಿಸಿ ಬಂದಿದ್ರಿ ಎರಡು. ಅದಕ್ಕೆ ಮತ್ತೊಂದು ಉಪ್ಪು ಖಲಾಸ್ ಆಗ್ಯದ, ಒಂದು ಉಪ್ಪಿನ ಪ್ಯಾಕೆಟ್ ತೊಗೊಂಬಂದಿನಿ, ಅವು ಎರಡು ಬೆಡ್ಶೀಟ್ನು ತೊಗೊಂಬಂದಿನಿ. ಈಗ ಬಡ ಬಡ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಚಪಾತಿ ಲಟಾಸ್ಕೊತೀನಿ.
ಮಮ್ಮಿ, ಏನ್ ಮಾಡತ್ತೀನಿ?
ನಾ ಮಾಡಕತ್ತೀನಿ ಗರಂ ಗರಂ ಫುಲ್ಕೆ.
ಫುಲ್ಕೆ.
ಅಲ್ಲಿ ನೋಡಲ್ಲ, ಸಾವ್ಕಾಸ.
ಈ ಕಡೆ ಅಲ್ಲಿ ಕಡಿನ ಹಿಟ್ಟದ ಅದುರ ಪೂರ ಪೇಡ ಆಗಿತ್ತು ಅಂದ್ರೆ ಪೂರ ಬ್ರೌನ್ ಬ್ರೌನ್.
ಅದು ಚಲ್ಲಿ ನೋಡ ಮತ್ ನಾ ತಂದಿನಿ. ಹ್ಞೂ, ಮತ್ತ ಅದು ಖರಾಬ್ ಐತದು ಗರ್ಮಿ.
ಚಲ್ಲದೆ.
ಹ್ಮ್.
ಎಲ್ಲಿ?
ಸರಿ ಸರಿ ಸರಿ, ನೀ ಸರಿ ಇಲ್ಲಿ ಫಸ್ಟ್.
ಓಕೆ, ಜಲ್ದಿ ಮಾಡ್ಬಿಟ್ಟಪ್ಪ, ನಮಗೆ ಹಶು ಅಂತ ಮಮ್ಮ.
ಓಕೆ. ಸರಿ, ನಮ್ಮದು ಊಟ ರೆಡಿ ಆಗ್ಯದ ನೋಡ್ರಿ. ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡಿನಿ. ಮತ್ತಂದ್ರೆ ಈಗ ರೀ ಹಿರಿಕೆ ಪಲ್ಯ ಇತ್ತಲ್ರಿ, ಬೆಳಗ್ಗೆ ಗರಂ ಮಾಡಿದ, ಮತ್ತು ಇನ್ನು ಈಗ ನಾ ಗರಂ ಮಾಡ್ಕೊಂಡು ಈಗ ಮೂರು ಮಂದಿ ಕಲ್ತು ಊಟ ಮಾಡತ್ತೀವಿ ನೋಡಿ. ಬರ್ರಿ ಊಟ ಮಾಡಮ್ಮ. ನೋಡ್ರಿ, ಈಗ ನಮ್ಮ ಮಣದವ್ರು ಊಟ ಮಾಡಕತ್ತಾರ. ಚಿಕ್ಕು ಮಿಕ್ಕು, ಹೆಂಗಾಗ್ಯದ ಪಲ್ಯ ಟೇಸ್ಟ್?
ಭಾಳ ಚಂದ.
ಹಾಂ, ಅವು ಅವಡ ಸೋಡ ಗಡ್ಬಡ್ದಾಗ ಮಾಡಿವೆ, ಭಾಳ ಟೇಸ್ಟ್ ಇರ್ತಾವಿಲ್ಲ. ನಾನು ಊಟ ಮಾಡ್ತೀನಿ, ಮಸ್ತ್ ಟೇಸ್ಟಿ ಹತ್ಲತ್ತದಿಲ್ಲಮ್ಮ. ನಾನೇ ಪರಿಶಾನ್ ಆಗ್ತೀನಿ, ನಾನೇ ಮಾಡೀನಿ ಅಂತ ಗೆಸಿನ. ಹಾಂ, ಚಂದಾಗ್ಯದಲ್ಲ? ಸರಿ, ಬಡ ಬಡ ಊಟ ಮಾಡಿ ನೀವಿಬ್ರು ಮತ್ತೆ ಓದ್ಕೋತ ಕುಂದರಿ, ನಾ ಕೆಲಸ ಮಾಡ್ಕೋತೀನಿ. ಓಕೆ. ಊಟ ಅದು ಮಾಡ್ದೇವಲ್ರಿ. ಅವ್ರಿಬ್ರು ಸ್ವಲ್ಪ ಆಟ ಆಡಿದ್ರು. ಮನೆಗೆ ಫೋನ್ ಹಚ್ಚಿದ್ರು, ಮತ್ತೆ ಮಾತಾಡ್ಕೋತ ಕಿಸಿಂದ್ರೆ ಸ್ವಲ್ಪ ಕುಂತಿದ್ದೆ. ಆಮ್ಯಾಗ ಮಕ್ಕೊಂಬಿಟ್ಟು, ಯಾಕಂದ್ರೆ ಬಿಸಿಲು ಒಂದು ಭಾಳ ಅದ ರೀ, ಶೆಕೆ ಶೆಕೆ ಹತ್ತಕತ್ತ. ಸುಮ್ಮ ಮಕ್ಕೊಂಬಿಟ್ಟು ಮೂರು ಮಂದಿ ಕಲ್ತು. ಈಗ ಚಿಕ್ಕು ಟ್ಯೂಷನ್ಗೆ ಹೋಗ್ತಾನೀಗ. ಈ ಸಾಬಾಗ ಅಂದ್ರೆ ನೋಡ್ರಿ, ಫುಲ್ ಅಂದ್ರೆ ಫುಲ್ ಜ್ವರ ಹೊಂಟವ್ ನೋಡ್ರಿ ಈಗ. ಕುಣಿಬೇಡ್ರು, ಚಾವ್ ಚಾವ್ ಮಾಡಬೇಡ್ರು, ಮೊದಲೇ ಈ ಟೈಮ್ ಖರಾಬ್ ಅದ ಅಂತ ಎಟ್ಟು ಹೇಳಕತ್ತೀನಿ, ಒಟ್ಟ ಕೇಳೋದಿಲ್ಲ. ನೀವು ನೋಡಿ, ಒಂದು ಸೋನ ತಲೆ ಬ್ಯಾನಿ ಆಲತ್ತದಂತ ಅವನಿಗೆ, ಮತ್ತಂದ್ರೆ ಈಗ ಜ್ವರ ಹೊಂಟವ್ ನೋಡಿ. ಅದ್ರಾಗ ಬರೀ 2-3 ದಿನ ಸುಮ್ ಫುಲ್ ಕೆಲಸ ಮಾಡಿಸ್ಲತ್ತಾರ ನಮ್ಮ ಜೊತೆ. ಚಿಕನ್ ನಿಂಗೆ ಕೇಳಿಸಲಾಗ ಟೈಮ್ ಆಗ್ಯದತ್ತ.
हाँ, जाऊंगा।
ಯಾವಾಗ?
अभी जाऊंगा।
ಏಳಿಗೆ ಸೀದಾ ಪಟ್ಟಂತ.
नहीं नहीं, मेरा कुछ आया था।
ಹೇಳ್ಬಿಡು ಈಗ.
अनइंस्टॉल।
ಇವನಿಗಂದ್ರೆ ಜ್ವರ ಬಂದವ ನೋಡು. ನಾನು ಈಗ ಎದ್ದು ಕೆಲಸ ಮಾಡ್ತೀನಿ.
रेडी कर दो। चलो, रहने दो, उसकी बल्ली का चॉकलेट खा लो।
ಖಾಲಿ ಇವ ನೋಡ್ರಿ ಈಗ.
ನಾವು ಜ್ವರ ಬಂದಾಗ ನನಗೆ ಬಂದಿಲ್ಲ, ನಾನು ಟ್ಯೂಷನ್ ಹೋಗ್ತೀನಿ.
ಆಗ ಹಾಗೆಲ್ಲ ಮಾತಾಡಬಾರದು.
ನಾನು ಟ್ಯೂಷನ್ ಹೋಗ್ತೀನಿ.
ಹ್ಞೂ ಸರಿ, ಟ್ಯೂಷನ್ ನೀ ಹೋಗು.
ರೆಡಿ कर दो ना।
ಹ್ಞೂ ಸರಿ, ಇವ ಮಕ್ಕೋಣ ನೋಡ್ರಿ ಈಗ.
ಅಚ್ಚು ನಮ್ಮ ಮಮ್ಮಿ ಈಗ ನನಗೆ ಗುಲ್ಕೊಂಡಿ ಕುಡಿಸ್ಲಕತ್ತಾಳ.
ಯಾಕಂದ್ರೆ ಅವನಿಗೆ ಹೊಂಟದ ಜ್ವರ ರೀ. ಒಂದ್ಸಲ ಒಂದಿಷ್ಟು ಗ್ಲುಕೋಸ್ ರೀ ಮಾಡ್ತೀನಿ ರೀ. ಈಗ.
ಈಗ ಈಗ ನೋಡಿ, ಕಲರ್ ಚೇಂಜ್ ಆಗ್ತದ್ರಾಗ. ಬಡ ಬಡ ಕುಡಿ. ಕುಡಿ ಕುಡಿ, ಬಡ ಬಡ ಕುಡಿಬೇಕೀಗ ಅದಕ್ಕೆ. ಚಂದದಲ್ಲ? ಹ್ಞೂ, ಕುಡಿ. ನೀ ಜ್ವರ ಹೊಂಟದಂತ್ರಿ, ತಲೆ ಶಿಡ್ಲಿತ್ತದಂತ. ನಾನು ಒಂದು ಸ್ವಲ್ಪ ಕೈಕಾಲು ಮುಖ ತೊಗೊಂಡು ಕೆಸಂದ್ರೆ ಫ್ರೆಶ್ ಆಗೀನಿ. ಈಗ ಕಸದು ಗುಡಿಸ್ಕೊಂಡ್ಬಿಟ್ಟಿನಿ. ಯಾಕಂದ್ರೆ ಕೂಲರ್ ಹಚ್ಚೋಕೆ ಅಂಕಲ್ ಅವ್ರು ಹೊಂಟಾರ ಅಂತ ಸುಮ್ಮನೆ ಚಂದ ಕಾಣಿಸ್ತಾರೆ. ಮತ್ತು ಅವ್ರ ಮುಂದೆ ಹಿಂಗೆ ಧೈ ಅಂತ ನಿಂದ್ರದು. ಬೆಳಗ್ಗೆ ಭಯ್ಯ ಭಾಬಿ ಬಂದಿದ್ದರು. ಸೊ ಈಗ ಮತ್ತಿನ ಈಗ ನೋಡ್ಬೇಕಿನ್ನ ಏನೇನು ಮಾಡಬೇಕು, ಏನೇನು ಬಿಡಬೇಕು, ಏನೋ ಏನು ಸುದ್ದಿ ನೋಡಿ. ಫುಲ್ ಆಲಸ ಆಲತ್ತದ, ಫುಲ್ ತ್ರಾಸ ಆದಂಗೆ ಆಲತ್ತದ. ಮಾಡೋದ್ರಿ ನಾವೇ ಇದ್ದೀವಲ್ಲ. ಈಗ ನಾನು ಮಾಡ್ಬೇಕಲ್ತೀನಿ, ಫಸ್ಟ್ ಕಿಚನೇ ಸೆಟ್ ಮಾಡ್ಕೋಬೇಕಲ್ಲಗತ್ತೀನಿ. ಕಿಚನ್ ಇಷ್ಟು ಚಂದ ಸೆಟ್ ಮಾಡ್ಕೊಂಡಲ್ಲ, ಆಮ್ಯಾಗ ಮತ್ತೆ ಉಳ್ಕಿದ್ ನಂಗೆ ಕೆಲಸ ಮಾಡಕ್ಕೆ ಬರ್ತದೆ. ಮತ್ತು ಈಗ ಒಂದೊಂದು ಒಂದೊಂದು ಬ್ಯಾಗ್ ತೆಗೆದು ಅವನು ತುಂಬಬೇಕಂತಲ್ಲತ್ತೀನಿ. ನೋಡಮ್ರಿ ಏನೇನು ಮಾಡ್ತೀನಿ. ಫಸ್ಟ್ ಇವನಿಗೆ ಕುಡಿಸ್ತೀನಿ ನೀರು ಫಸ್ಟ್. ನೋಡ್ರಿ ಸಾವಾಗ ಈಗ ತಲೆ ಒತ್ತಕತ್ತೀನಿ ನೋಡ್ರಿ. ಈಗ ತಲೆ ಅಂದ್ರೆ ತಲೆ ಬ್ಯಾನಿ ಆಲತ್ತದಂತ ಅವನಿಗೆ. ಜ್ವರ ಅಂದ್ರೆ ಜ್ವರ ಅಂತ.
थोड़े जोर से करो।
ಜೋರ್ಸೆ ಮಾಡಿ, ಜೋರ್ಸೆ ಒತ್ತು, ಜೋರ್ಸೆ ಒತ್ತಲ್ಲತ್ತ ನಾನು. ನಾನು ಮಿಕ್ಕು ಕಲ್ತ್ ಕೆಸಿಂದ್ರ ಈಗ ದವಾಖಾನಿಗೆ ಹೋಗಿ ಬರ್ತೀನಿ ನೋಡಿ. ನೀವು ಬುಕ್ಕು ತ್ರಾಸ ಆಗ್ಲಕತ್ತದಂತ ಸುಮ್ಮ ಕೆಸಿಂದ್ರ ದವಾಖಾನಿಗೆ ತೋರಿಸ್ಕೊಂಡ್ ಬರ್ತೀನಿ. ಬಡ ಬಡ ಸಾವಕಾಶ. ಡಾಕ್ಟರ್ ಬಲ್ಲಿ ಬಂದೀವಿ ನೋಡ್ರಿ ನಾವು. हाँ, फीवर हो रहा है और सर में दर्द हो रहा है.
चार तो ले गए, चार तो छोड़ गए, तीन भाग गए, तीन चुरा के ले गए, चार रह गई। वो कोई आ गया तो भाग गए छोड़ के।
वे कहाँ गई मोटर?
तीन भी तो चोरी हो गई, बेच देंगे वो। अब एक दिन एक सुमैकी की गाड़ी ले गए।
ಮಮ್ಮಿಗೆ ನಾವು ಹೊಸ ಮನ್ಯಾಗ ಬಂದೀವಿ, ಅದಕ್ಕೆ ಬಾರ್ಗಿ ತೊಗೊಂಡಾಳ. ನಾವು ಲಡ್ಡು ತೊಗೊಂಡಿನಿ. ನಾಗಳೆ ಹಾಸ್ಪಿಟಲ್ ಹೋಗಿದ್ವಿ ಇಲ್ಲ ಮಮ್ಮಿ?
ಲಡ್ಡು ತೊಗೊಂಡ ನೋಡ ಅಣ್ಣ. ನಡ್ ಹೋಗಮ್ ಬಾ ಮಿಕ್ಕು.
ಈಗ ನಮ್ಮ ಮಮ್ಮಿ ಇದು ಕಟ್ ಮಾಡ್ಲತ್ತಾಳ.
ಕಲ್ಲಂಗಡಿ. ಇವ್ರಿಗೆ ಜರ ಹಣ್ಣು ಹಂಪಲೆ ಜಾಸ್ತಿ ತಿನ್ನಿಸ್ಬೇಕಾಗ್ತದ್ರಿ ಇನ್ನು ಮುಂದೆ ಇವ್ರಿಗೆ. ಈಗ ಅವ್ರಿಗೆ ಬಡ ಬಡ ಕಟ್ ಮಾಡ್ಕೊಡ್ತೀನಿ.
अबे मुंह में रख, देख उसको, उसको ना जीभ से दूर ही रख। अगर यहाँ पे चिपकाएगा ना ऐ करके तो टेस्ट आएगा। ऐसे ही रख बस।
ತಿನ್ನು ತಿನ್ನು ತಿನ್ನು. ನೀನೇ ಹೇಳಿದಿಲ್ಲ, ಜಲ್ ಜಲ್ ತಿನ್ನು. ಈಗ ಒಂದು ಸ್ವಲ್ಪ ಕಲ್ಲಂಗಡಿ ತಿನ್ಸೀನಿ, ಅದೊಂದು ಸ್ವಲ್ಪ ಗೋಲಿ ನುಂಗಲಕ್ಕವ. ಆಮ್ಯಾಗ ಅದು ಬುಕ್ಕು ಲೇಟ್ ಆತವ, ನೀ ಬುಕ್ಕು ತ್ರಾಸ ಅಲ್ಲತ್ತದಲ್ಲತ್ತಾರ.
ಇದು ಏನದ ಗೋಲಿ.
ತಿನ್ನು. ಅದಕ್ಕೆ ಅವ್ನಿಗೆ ಮೈನೂ ತೊಳಸಿಲ್ಲ, ಅವ್ನಿಗೆ ಜ್ವರ ಹೊಂಟದ ಅಂತ. ಈಗ ಮಕ್ಕೋಗಿ ಅವನಿಗೆ ಬಟ್ಟೆ ಚೇಂಜ್ ಮಾಡಿ ಮಂಗಸ್ತೀನಿ. ಸಾವಕಾಸು ಅಲ್ಲೇ ಹೋಗು. ಸಿಂಕ್ ಬಲ್ಲೇ ಹೊಂಟನವ.
ಏನ್ ಮಾಡತ್ತಿ?
ಈಗ ಚಪಾತಿ ಲಟಾಸ್ಲತ್ತೀನಿ. ಚಪಾತಿ ಲಟಾಸಿ ಇದಕ್ಕೆಲ್ಲ ಚಂದ ಸಾಫ್ ಮಾಡ್ಕೊಂಡು ಇದ್ರ ಮ್ಯಾಗ ಈಗ ಬಡ ಬಡ ಅನ್ನಕ್ಕಿಟ್ಟು ಅವಿಸ್ ಭಾಂಡ್ಯಾವ ಅವಿಸ್ ತಿಕ್ಕೊಂಡು ನೋಡಮ್ಮಿ ಏನ್ರ ಪಲ್ಯ ಮಾಡ್ತೀನಿ ಬೇರೆ. ಬುಕ್ಕು ದಗಾಸಕತ್ತದ. ಈಗ ಫಸ್ಟ್ ಇದು ಚಪಾತಿ ಮಾಡಿ ಬಾಂಡ ತಿಕ್ಕಿ ಮತ್ತೊಮ್ಮೆ ಮೈ ತಕ್ಕೋತೀನಿ.
ಆಯ್ತು.
ನೋಡಿ, ಫುಲ್ಕೆ ಮಾಡ್ತೀನಿ ಗರಂ ಗರಂ ಈಗ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಕಸ ಹುಡೋಗ್ಲದಳ. ಈ ರೂಮಿಂದ ಆಗದ ಇವ ಮಕ್ಕೊಂಡ ನೋಡ್ರಿ. ಈಗ ಮಮ್ಮಿ ಇಲ್ಲಿ ನೋಡ್ಲಿತ್ತಾಳ. ಅಲ್ಲಿ ಮಾಡಬೇಡ ಮಮ್ಮಿ, ಅಲ್ಲಿ ಹೋಗ್ತದ. ಇದು ಎಲ್ಲ ಮಾಡ್ಲತ್ತಾಳ ಮಮ್ಮಿ. ಇಲ್ಲಿ ಸಾಮಾನು ನಾವಿ ತೆಗ್ದಿಲ್ಲ, ಹೊರಗ ತೆಗಿತೀವಿ ಇಲ್ಲ.
ಅಷ್ಟು ಮಾಡ್ಕೊಳಕತ್ತೀವಿ ನೋಡ್ರಿ, ಹೆಂಗೆ ಹೆಂಗೆ ಆಗ್ತದ ಹಂಗಂಗೆ ಸವಲತ್ತು ಸಿಕ್ಕಂಗೆ. ಈಗ ನನ್ನ ಹಾಲತ್ ನೋಡ್ರಿ ಹೆಂಗಾಗ್ಯದ ಈಗ. ಅನ್ನಕ್ಕಿಟ್ಟಿನಣ. ಅಷ್ಟು ಗರ್ಮಿ ಅದ ನೋಡ್ರಿ. ನಾ ಬರೇ ಒಂದಿಷ್ಟು ಚಪಾತಿ, ಒಂದಿಷ್ಟು ಭಾಂಡೆ ತಿಗ್ದ, ಚಪಾತಿ ಮಾಡ್ದೆ, ಒಂದಿಷ್ಟು ಭಾಂಡೆ ತಿಗ್ದ, ರೈಸ್ ಇಟ್ಟಿನಿ. ಇವ ಅಣ್ಣ ಓದಕತ್ತಾನ, ಇವ ಅಣ್ಣ ಮಕ್ಕೊಂಡ ನೋಡ್ರಿ ಈಗ. ಈಗ ನೋಡ್ರಿ, ಒಂದಿಷ್ಟು ಬಟ್ಟೆ ಅವಿಸು ನೆನೆ ಇಟ್ಗೆಸಿಂದ ಏನು ಮಾಡ್ತೀನಿ ಅಂದ್ರೆ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ ಪಟ ಪಟ. ತತ್ತಿ ಕುದ್ಸಕತ್ತಿ ನೋಡ್ರಿ. ರೈಸ್ ಆಗ್ಯದ, ಚಪಾತಿ ಆಗ್ಯದ, ಏನೋ ಹಿರಿಕೆ ಪಲ್ಯ ಅದ. ಅದಕ್ಕೆ ಸುಮ್ಮನೆ ತತ್ತಿ ಕುದಿಸ್ಬಿಡು ಅಂದ್ರೆ ಸಂತೋಷ ಏನು ಮಾಡ್ಬೇಡನ್ನ ಇದಿಷ್ಟೇ ಮಾಡ್ಲಕತ್ತಿ ನೋಡ್ರಿ. ಹೊರಗೆ ನೋಡ್ರಿ ಈಗ ಮಳಿ ಹೊಂಟಿತ್ತು. ಈಗ ಹೊರಗೆ ನೋಡ್ರಿ ಮಳಿ ಹೊಂಟದೆಲ್ಲ, ಕಿಚನ್ನಾಗ ನೀರು ಬರ್ಲಕತ್ತದ ಈಗ. ಉಯ್, ಮಳಿ ಹೊಂಟತ್, ಮಳಿ ಹೊಂಟತ್ತು.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಹೂವು ಹಾಕೊಂಡಳ. ಮಮ್ಮಿ ನೋಡ್ರಿ ಹ್ಯಾಂಗ್ ಕಾಣಿಸ್ಲತ್ತಾಳ.
ಯಾವಾಗ ತಂದೆ ಗೊತ್ತದ್ರಿ? ಒಂದು ಹೋದ ಶನಿವಾರ ತೊಗೊಂಡು ಬಂದಿದ್ದದ ನೋಡ್ರಿ. ಅವಾಗಿನ ಹಿಡ್ದು ಹಿಂಗೆ ಇಟ್ಕೊಂಡು ಕುಂತದ, ಅದಕ್ಕೆ ಈಗ ಹಾಕೊಂಡು. ಅಯ್ಯಪ್ಪೋ, ಸಂತೋಷ್ ಅವ್ರ ಹಾಲತ್ ನೋಡ್ರಲ್ಲ. ಸಾವ್ಕಾಸ್ ಸಾವ್ಕಾಸ್, ಸೂಸ್ ಅಲ್ಲೇ ತೆಗಿ. ಚಿಕ್ಕು ಸರಿ ಅಮ್ಮ. ಈ ಕಡೆ, ಈ ಕಡೆ ಸೈಡ್ ಇಡು. ಬ್ಯಾಗ್ ಆ ಕಡೆ ಇಡ್ತಾರೆ ನೋಡ್, ಕಲ್ ಮೂಲೆಗಿಡು ಬ್ಯಾಗ್, ಕಲ್ ಮೂಲೆಗಿಡು. ನೀರು ನೀರು ಜಾನ್ರಿ. ಹಾಂ, ಓ ಹೀರೋ.
ಮಳಿ ಬಂದದ ನಿನ್ ಜೋಡಿಗೆ.
ಅದೇ ಅದೇ, ನಾನು ನೋಡಿನ, ಫುಲ್ ಜೋರು ಹೊಂಟದ ಮಳಿ. ಸೀದಾ ಡೈರೆಕ್ಟ್ ಎಲ್ಲಿ ಹೋಗ್ಬೇಡ ನೀ, ಸೀದಾ ಬಾತ್ರೂಮ್ ಎಂಟ್ರಿ ಕೊಡು, ಹೋಗು. ಹೋ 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 ಹೋ, ಆ ಕಡೆ ಹೋಗು ಸಾವ್ಕಾಸ್. ಹಾಂ, ನೀ ಸೀದಾ ಡೈರೆಕ್ಟ್ ಬಾತ್ರೂಮ್ದಾಗ ಎಂಟ್ರಿ ಕೊಡು.
ನೋಡ್ರಿ ಫ್ರೆಂಡ್ಸ್, ಭಾಳ ಗಾಳಿ ಧೂಳಿ. ಅಲ್ಲಿ ನೋಡ್ರಿ ಹ್ಯಾಂಗ ಅದು ಗಿಡ ಬಿದ್ದದಿಲ್ಲ ನೋಡ್ರಿ ತಳ. ನಮ್ಮನೆ ತಳಗ ಹ್ಯಾಂಗ ಗಿಡ ಬಿದ್ದದ. ಈ ನಾವಿಲ್ಲಿ ಈ ಮನ್ಯಾಗ ಬಂದೀವಿ. ಇಲ್ಲಿ ನೋಡ್ರಿ ಹ್ಯಾಂಗ ಆಲತ್ತದ ಇಲ್ಲಿ ನೋಡ್ರಿ ಎಲ್ಲ ಕಡೆ. ಅಪ್ಪೋ, ಇಲ್ಲಿ ನೋಡ್ರಿ.
ಯಾಹೋ, ಇಲ್ಲಿ ನೋಡ್ರಿ ಹೆಂಗಲ್ಲತ್ತದ ಅದು ಗಿಡ ಒಳಗಿನ ಬೀಳ್ಲಕ್ಕಾಗಲ್ಲ ನೋಡ್ರಿ ಫ್ರೆಂಡ್ಸ್. ಮ್ಯಾಲ ನೋಡ್ರಿ.
ನೋಡ್ರಿ, ಮಿಕ್ಕನ್ ಉಲ್ಟಿ ಮಾಡಿದ್ದ. ಈಗ ಎಲ್ಲ ಸಫಾಯಿ ಅಭಿಯಾನ ನಡೆದ ನಂಬಲ್ಲಿ, ಅದ್ರ ಸಲಿಂದ.
ಚಲೋ, ಈಗ ಇದು ನಾಲ್ಕನೇ ಟ್ರಿಪ್ ಅದ ನೋಡಿ ವರ್ಷದ. ಈಗ ನಾವು ಎಷ್ಟೊತ್ತನ ವರ್ಷದಾಗ ವರ್ಷಲತ್ತೀವಿ. ಸಂತೋಷ ಒಂದು ಎರಡು ಸಲ ಹೊಡೆದ್ರಿ, ಈಗ ನಾವು ಒಂದು ಎರಡು ಸಲ ಹೊಡ್ಸ್ಲತ್ತೀವಿ. ನಾವು ಮನೆ ತುಂಬ ಉಲ್ಟಿ ಮಾಡ್ಯಾನ. ಸರಿ. ರೀ, ನಮ್ದೀಗ ಊಟ ರೆಡಿ ಆಗ್ಯದ ನೋಡ್ರಿ. ಮಸ್ತ್ ನತ್ತೀಗ ಬಿಸಿ ಚಪಾತಿ, ರೈಸು, ಮತ್ತಂದ್ರೆ ತತ್ತಿ ಕುದಿಸ್ಕೊಂಡಿನಿ. ಹೀರಿಕಾಯಿ ಪಲ್ಯ ಇತ್ತಲ್ರಿ, ಅದೇ ಮಸ್ತ್ ನತ್ತ ಇನ್ನೊಮ್ಮೆ ಗರಂ ಮಾಡ್ಕೊಂಡಿದ್ದೆ. ಮೊಸರು, ಉಪ್ಪಿನಕಾಯಿ ಎಲ್ಲ ಅದ. ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಮಂತ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಏನಿತ್ತು ಮಮ್ಮಿ ನೆನ್ಪಾರಿ ನಾ ಹೆಸರು.
ಇದ್ರ ಹೆಸರು ಅದ ರೀ ಹಾಗಲಕಾಯಿ.
ಹಾಗಲಕಾಯಿ.
ನೀವೆಂದ್ರೆ ತಿಂದಿರಿ ಹಾಗಲಕಾಯಿ? ಒಂದು ಯಾವುದೇ ಹುಡುಗದ ನೋಡಿ, ಹಂಗದ ಇದು. ನಮ್ದೆಲ್ಲರದು ಊಟ ಆಯ್ತು ಶಿಸ್ತನಂತ.
ಮಿಕ್ಕೇನ್ ಮಾಡೋದು ಬೇಡ ಮಮ್ಮಿ.
ಇಲ್ಲ ಬಿಡು, ಅವನಿಗೆ ಆರಾಮಿಲ್ಲ. ಏನು ಮಾಡ್ತೀನಿ ಅಂದ್ರೆ ಹಾಗಲಕಾಯಿ ಕೊಯ್ದು ಕೆಸಿಂದ ಉಪ್ಪಿನ ನೀರಾಗ ಒಂದು ಎರಡು ಸಲ ತೊಳೆದು ಇವಕ್ಕ ಹಿಂಗೆ ಅರ್ಬಿ ಮ್ಯಾಗ ಒಣಗಿಸ್ಕೋತೀನಿ ನೋಡ್ರಿ. ಅಂದ್ರೆ ಸ್ವಲ್ಪ ಕಹಿ ಇರ್ತದಲ್ರಿ, ಅದು ಹೋಗ್ಬಿಡ್ತದ. ನೋಡ, ಮುಂಜಾನೆ ಎದ್ದ ಅಂದ್ರೆ ಸಂತೋಷ ಟಿಫಿನ್ ಮಾಡ್ಕೊಡ್ಬೇಕಂತ ನನ್ನ ಫೇವ್ರೇಟ್ ಅದ ರೀ. ಮಂದಿಗೆಲ್ಲ ಸ್ವೀಟ್ ಭಾಳ ಇಷ್ಟ ಅಂದ್ರೆ ನನ್ನ ಗಂಡಗೆ ಭಾಳ ಕಹಿ ಕಹಿ ಇಷ್ಟ ರೀ. ಅದಕ್ಕೆ ನಾ ಭಾಳ ಕಹಿ ಇದ್ದೀನಿ. ನಗರ್ತಾನೆ ಹೆಂಗೆ ನೋಡ್ರಿ, ಮುಖ ತೋರಿಸ್ರಿ ಸ್ವಲ್ಪ.
ಮುಖ ಪಪ್ಪ ಫಿಲ್ಮ್ ನೋಡ್ತಾರೆ. ಹಾ ಪಪ್ಪ, ನಗ್ಲತ್ತಿದ್ದಿ.
ಓಯ್, ನಿನಗೆ ಕಹಿ ಇಷ್ಟ ಅಲ್ಲ? ಸೊ ಅದಕ್ಕೆ ನಾ ಭಾಳ ಕಹಿ ಇದ್ದೀನಿ ನೋಡ್ರಿ ಫ್ರೆಂಡ್ಸ್.
ನಾವು ರುಚಿ ರುಚಿ ಇದ್ದೀವಿ.
ರುಚಿ ರುಚಿ ಅದ, ಬಟ್ ನಾ ಭಾಳ ಕಹಿ ಕಹಿ ಕಟ್ಟಿದ್ದೀನಿ ನಾ.
ಎಸ್.
ನಾ ಹಾಗಲಕಾಯಿ ಬೇವಿನಕಾಯಿ ಇದ್ದಂಗೆ ಇದ್ದೀವಿ ನಾವಿಬ್ರು. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಂಬ್ರಿ. ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್. ಒಳ್ಳೇದು ಮಾಡಲಿ ಖರೆ ಅಂತ ನೋಡ್ರಿ.